ಎಲ್ಲ ಕೇಳುಗರಿಗೂ ಈ ದಿನದ ಕಥೆಗೆ ಸ್ವಾಗತ. ನನ್ನಪ್ಪ ಹೆಮ್ಮೆ ಪಡುವಂತಹ ವ್ಯಕ್ತಿತ್ವವನ್ನು ಹೊಂದಿದವರು, ನಮಗೆಲ್ಲ ಸ್ಫೂರ್ತಿಯಾದವರು. ಅಪ್ಪನನ್ನ ಹೇಗೆ ವರ್ಣಿಸಬೇಕು? ಆಕಾಶವೆಂದೇ, ಚೈತನ್ಯದ ಚಿಲುಮೆಯೆಂದೇ, ಧೈರ್ಯವಂತನೆಂದೇ, ಪ್ರೀತಿ ತುಂಬಿದ ಕಳಶವೆಂದೇ. ನನ್ನಪ್ಪ ಪೊಲೀಸ್ ನೌಕರಿಯಲ್ಲಿದ್ದವರು. ಚಿಕ್ಕಂದಿನಲ್ಲಿ ತುಂಬಾ ಕಷ್ಟಪಟ್ಟು ಜೀವಿಸಿದವರು. 6 ಜನ ಮಕ್ಕಳಿಗೆ ಕಷ್ಟವೇನೆಂದು ಗೊತ್ತಾಗದ ಹಾಗೆ ಬೆಳೆಸಿದವರು. ಅಪ್ಪ ತರುವ ಸಂಬಳದಿಂದ ಅಚ್ಚುಕಟ್ಟಾಗಿ ಮನೆಯನ್ನು ನಡೆಸಿದವರು ಅಮ್ಮ. ಹಿಡಿಯಷ್ಟು ಸಂಬಳದಲ್ಲಿ ಇತಿಮಿತಿಯಲ್ಲಿ ಬದುಕು ಸಾಗಿಸಿದವರು ಅಮ್ಮ ಕೂಡ ನಾನು ಕಂಡಂತೆ ಎಂದಿಗೂ ಯಾರ ಮನೆಯಲ್ಲಿ ಏನನ್ನೂ ಸಾಲ ತಂದವರಲ್ಲ. ನಾವು ಚಿಕ್ಕವರಿರುವಾಗ ಅಕ್ಕಪಕ್ಕದವರು ಅಕ್ಕಿ ಹಿಟ್ಟು ಖಾಲಿಯಾಗಿದೆ, ನಾಳೆ ಗಿರಣಿ ಮಾಡಿಸುತ್ತೇನೆ, ಸ್ವಲ್ಪ ಹಿಟ್ಟು ಕೊಡು ಅಂತಾನೋ ಸ್ವಲ್ಪ ಸಕ್ಕರೆ ಕೊಡು ಅಂತಾನೋ ಬರೋರು. ಅಮ್ಮ ಯಾರಿಗೂ ಇಲ್ಲ ಅಂತಿರ್ಲಿಲ್ಲ. ಆದ್ರೆ ಅಮ್ಮ ಮಾತ್ರ ಎಂದೂ ಹಾಗೆ ಕೇಳಿದವರಲ್ಲ. ಅಪ್ಪನ ಕಂಡ್ರೆ ನಮಗೆಲ್ಲ ಗೌರವ. ಅವರ ಎದುರು ನಾವೆಂದೂ ಕಾಲ ಮೇಲೆ ಕಾಲು ಹಾಕಿ ಕೂತಿಲ್ಲ. ನನ್ನ ಅಪ್ಪನ ಕಣ್ಣಲ್ಲಿ ಪೊಲೀಸ್ ಗತ್ತಿತ್ತು, ಹಾಗೆ ಪ್ರೀತಿಯೂ ಇತ್ತು. ಒಂದು ಸಲ ನಾವು ಊರಿಗೆ ಹೋಗೋ ಸಲುವಾಗಿ ಬಸ್ ಸ್ಟಾಪಲ್ಲಿ ನಿಂತಿದ್ವಿ. ಆಗ ಯಾರೋ ಬಂದು ಊಟ ಮಾಡಿಲ್ಲ ಸ್ವಾಮಿ, ಏನಾದ್ರೂ ಕೊಡಿ ಅಂತ ದೈನ್ಯ ತುಂಬಿ ಕೇಳಿದ್ರು. ಅಪ್ಪ ತಕ್ಷಣ ಅವರನ್ನು ಅಲ್ಲೇ ಇದ್ದ ಪುಟ್ಟ ಹೋಟೆಲ್ಗೆ ಕರೆದುಕೊಂಡು ಹೋಗಿ ತಿಂಡಿ ಕೊಡಿಸಿದರು. ಚಿಕ್ಕವರಾದ ನಮಗೆ ಇಂಥ ಘಟನೆಗಳು ಮನಸ್ಸಿನಲ್ಲಿ ಹಾಗೇ ಉಳಿದವು. ದಾರಿಯಲ್ಲಿ ಹೋಗುವಾಗ ಕಲ್ಲು ಮುಳ್ಳು ಕೋಲು ಏನಾದ್ರೂ ಅಡ್ಡ ಇದ್ರೆ ಅದನ್ನ ಎಂದೂ ದಾಟಿ ಹೋದವರಲ್ಲ, ಅದನ್ನ ಎತ್ತಿ ಪಕ್ಕಕ್ಕಿಟ್ಟು ಮುಂದೆ ಹೋದವರು. ಜೀವನದಲ್ಲೂ ಅಷ್ಟೇ, ಕಲ್ಲು ಮುಳ್ಳನ್ನೆಲ್ಲ ಸರಿಸಿ ಸಂಸಾರವನ್ನು ತೂಗಿಸಿದವರು. ಯಾರೋ ಕಷ್ಟ ಅಂತ ಬಂದ್ರೆ ತಮ್ಮ ಕೈಲಾದ ಸಹಾಯ ಮಾಡಿದವರು. ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆಯರನ್ನು ಜತನದಿಂದ ನೋಡಿಕೊಂಡವರು. ಅಪ್ಪನಿಗೆ ಸರ್ಕಾರಿ ನೌಕರಿ ಆಗಿದ್ದರಿಂದ 3 ವರ್ಷಕ್ಕೊಮ್ಮೆ ವರ್ಗಾವಣೆ ಇರುತ್ತಿತ್ತು. ಸಾಮಾನು ಸರಂಜಾಮು, ಹೆಂಡ್ತಿ ಮಕ್ಕಳನ್ನ ಕರೆದುಕೊಂಡು ಊರಿಂದ ಊರಿಗೆ ಹೋಗಬೇಕಾಗಿತ್ತು. ಅಮ್ಮ ಮನೆಯನ್ನೆಲ್ಲ ಚೊಕ್ಕಟ ಮಾಡಿ ಹೊಸ ಜೀವನಕ್ಕೆ ಹೊಂದಿಕೊಳ್ಳಬೇಕಿತ್ತು. ಸ್ಕೂಲಿಂದ ನಮ್ಮ ವರ್ಗಾವಣೆ ಪತ್ರಗಳನ್ನು ತರೋದು, ಹೊಸ ಊರಲ್ಲಿರೋ ಸ್ಕೂಲಿಗೆ ಸೇರಿಸೋದು ಒಂದು ಕೆಲಸವಾಗ್ತಾ ಇತ್ತು. ಇನ್ನೂ ಗ್ಯಾಸ್ ಬರದ ಕಾಲ. ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ರು. ಒಡೆದ ಕಟ್ಟಿಗೆಗಳ ರೇಟ್ ಜಾಸ್ತಿ ಅಂತ ಚಿಕ್ಕದಾದ ಮರದ ದಿಮ್ಮಿಗಳನ್ನ ಸ್ವಲ್ಪ ಕಡಿಮೆ ರೇಟಿಗೆ ಡಿಪೋದಿಂದ ತಂದು ತಾವೇ ಕೊಡಲಿಯಲ್ಲಿ ತುಂಡಾಗಿಸೋರು. ಕೆಲವು ಊರುಗಳಲ್ಲಿ ಬಾವಿಯಿಂದ ನೀರು ತರಬೇಕಿತ್ತು. ಅಡ್ಡೆಯಲ್ಲಿ 4 ಕೊಡಗಳನ್ನು ಹಾಕಿ ನೀರು ತರೋರು. ನೌಕರಿಯ ಬಿಡುವಿನ ವೇಳೆಯಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡೋರು. ದುಂದು ವೆಚ್ಚ ಅಂತ ಯಾವುದೂ ಇರಲಿಲ್ಲ. ಆಗೆಲ್ಲ ನಮಗೆ ಇದೆಲ್ಲ ಕಷ್ಟ ಅಂತ ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಪಾಡಿಗೆ ನಾವು ಆಡ್ಕೊಂಡು ಓದ್ಕೊಂಡು ಆರಾಮಾಗಿರ್ತಿದ್ವಿ. ಪೊಲೀಸ್ ಕ್ವಾರ್ಟರ್ಸ್ ಸಿಕ್ಕಾಗ ಎಲ್ಲ ಸೌಕರ್ಯ ಇರೋದು. ಆಗ ಅಪ್ಪನಿಗೆ ಸ್ವಲ್ಪ ಕೆಲಸ ಕಡಿಮೆ ಆಗೋದು. ಬಾಡಿಗೆ ಮನೆಯಲ್ಲಿ ಇರೋವರೆಗೂ ಹೊಂದ್ಕೋಬೇಕಾಗಿತ್ತು. ನಮ್ಮ ಅಪ್ಪನ ಧೈರ್ಯದ ಕುರಿತು ಒಂದು ಘಟನೆಯನ್ನು ಹೇಳಲೇಬೇಕು. ಶಿವಮೊಗ್ಗದಲ್ಲಿ ಇರುವಾಗ ಪೊಲೀಸ್ ಕಚೇರಿಗೆ ಒಂದು ಕಂಪ್ಲೇಂಟ್ ಬಂದಿದೆ, ಕಾಡಲ್ಲಿರೋ ಕೆರೆ ಹತ್ರ ಒಂದು ಬಾಡಿ ಬಿದ್ದಿದೆ ಅಂತ. ಕತ್ತಲಾಗ್ತಾ ಬಂದಿದ್ರಿಂದ ಕೇಸಿಗೆ ಸಂಬಂಧಪಟ್ಟ ತನಿಖೆ ಮಾಡೋಕ್ಕಾಗಲ್ಲ ಅಂತ ನಮ್ಮ ಅಪ್ಪನನ್ನು ಕರ್ತವ್ಯಕ್ಕೆ ನೇಮಿಸಿದ್ದಾರೆ.
ಅಪ್ಪ ಮನೆಯಿಂದ ಒಂದು ಹಗ್ಗ ತಗೊಂಡು ಸೈಕಲ್ನಲ್ಲಿ ಆ ಜಾಗದ ಹತ್ತಿರ ಹೋಗಿದ್ದಾರೆ. ಸುತ್ತಲೂ ಅರೆ ಕಾಡು, ಕೆರೆ, ಪ್ರಾಣಿಗಳ ಓಡಾಟವೂ ಇರುತ್ತೆ. ಅಕಸ್ಮಾತ್ ತೂಕಡಿಕೆ ಬಂದ್ರೆ ಆ ಟೈಮಲ್ಲಿ ಪ್ರಾಣಿಗಳೇನಾದ್ರೂ ಬಂದು ಹೆಣನ ಎಳ್ಕೊಂಡು ಹೋಗ್ಬಿಡುತ್ತೆ ಅಂತ ಆ ಬಾಡಿಯ ಕಾಲಿಗೆ ಹಗ್ಗದ ಒಂದು ತುದಿಯನ್ನ ಕಟ್ಟಿ ಇನ್ನೊಂದು ತುದಿನ ಇವರ ಕಾಲಿಗೆ ಕಟ್ಕೊಂಡು ಇಡೀ ರಾತ್ರಿ ಅಲ್ಲೇ ಇದ್ರಂತೆ. ಆಗಿನವರಿಗೆಲ್ಲ ಕರ್ತವ್ಯದಲ್ಲಿ ಅಷ್ಟು ನಿಷ್ಠೆ ಇರ್ತಿತ್ತು. ಒಂದ್ಸಲ ಸ್ಟೇಷನ್ಗೆ ಯಾವುದೋ ಕೇಸ್ ಬಂದಿದೆ. ಅಪ್ಪ FIR ಹಾಕೋಕ್ ಮುಂಚೆ, FIR ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ, ಕಂಪ್ಲೇಂಟ್ ಕೊಟ್ಮೇಲೆ FIR ಹಾಕಿ ಕೋರ್ಟ್ಗೆ ಕೊಡ್ತಾರೆ. ಸರಿ, ಅಪ್ಪ FIR ಹಾಕೋಕ್ ಮುಂಚೆ ಒಬ್ಬ MPಯಿಂದ ಫೋನ್ ಬಂದಿದೆ, ನೋಡಿ ಅವರೆಲ್ಲ ನಮ್ಮವರೇ, FIR ಹಾಕಬೇಡಿ ಅಂತ. ಆದ್ರೆ ಅಪ್ಪ ಘಟನೆ ಸೀರಿಯಸ್ ಇದ್ದಿದ್ರಿಂದ FIR ಹಾಕಿದ್ದಾರೆ. ಹೀಗಿದ್ರು ನಮ್ಮಪ್ಪ. ನಮ್ಮ ಅಪ್ಪನಿಗೆ ಹೆಣ್ಣು ಮಕ್ಕಳು ತಮ್ಮ ಅನ್ನನ ತಾವೇ ಸಂಪಾದಿಸ್ಕೋಬೇಕು ಅನ್ನೋ ಮನಸ್ಸಿತ್ತು. ನಮಗೆಲ್ಲ ಅದನ್ನ ಹೇಳೋರು, ಸಿಗೋ ಗಂಡ ಹೇಗಿರ್ತಾನೋ ಗೊತ್ತಿಲ್ಲ, ನೀವೇ ನೌಕರಿ ಹಿಡಿದು ಸಂಪಾದನೆ ಮಾಡಿದ್ರೆ ಎಂಥದ್ದೇ ಸಂದರ್ಭದಲ್ಲೂ ಎದೆಗುಂದಲ್ಲ, ಧೈರ್ಯ ಇರುತ್ತೆ ಅನ್ನೋರು. ಎಲ್ಲ ಮಕ್ಕಳನ್ನು ಓದಿಸಿದ್ರು, ಮಕ್ಕಳ ಮೇಲೆ ನಂಬಿಕೆ ಇಟ್ರು. ಹಾಗೆ ನಾವೆಲ್ಲ ನಮ್ಮ ಅನ್ನವನ್ನ ನಾವೇ ಸಂಪಾದಿಸಿಕೊಳ್ತಾ ಇದ್ದೇವೆ. ಸಮಯಕ್ಕೆ ತಕ್ಕಂತೆ ನಮ್ಮಿಂದ ಪುಟಿದೇಳೋ ಎಷ್ಟೋ ವಿಷಯಗಳು ಅವರಿಂದಾನೇ ಬಂದಿರೋದು. ಅವರ ಗುಣಗಳು ನನ್ನ ಸುಪ್ತ ಮನಸ್ಸಿನಲ್ಲಿವೆ. ಬೇಕಾದ ಸಮಯಕ್ಕೆಲ್ಲ ಹೊರಗೆ ಬರ್ತಾ ಇರ್ತವೆ. ಈಗ ಹೇಳಿ, ಅಪ್ಪ ಅಂದ್ರೆ ಏನು? ನನಗನ್ನಿಸೋದು ಅಪ್ಪ ಅಂದ್ರೆ ಮಕ್ಕಳ ಪ್ರಪಂಚ.